ಸತೀಶನ್ ಎತ್ತಿಸ್ಬಿಡಿ, ಅವನು ನಮ್ಮ ಅಪ್ಪನ ಹೊಡೆದಾಕ್ಬಿಟ್ಟಿದ್ದಾನೆ ಅಂತ ಬಂದು ಈ ಸತೀಶ ಅಲ್ಲಿ ಸೀಕೋನು ರವಿಗೆ ಹೇಳಿರ್ತಾನೆ. ಯಾರ್ದೋ ಮುಖಾಂತರ ಕಾಂಟ್ಯಾಕ್ಟ್ ತಗೊಬಿಟ್ಟು ಎರಡು ಲಕ್ಷ ಕಾಸು ಅಂತ ಹೇಳ್ತಾನೆ, ಎರಡು ಲಕ್ಷ ರೂಪಾಯಿ ಕಾಸು ಈಸ್ಕೊಬಿಡ್ತಾರೆ. ಈಸ್ಕೊಂಡಾದ್ಮೇಲೆ ಅವ್ನು ಮಾಡಿಸಲ್ಲ. ಅವನಿಗೆ ಹೊಡೆದಿರೋರು ಇವರೆಲ್ಲ, ಅವರು ಹೊಡೆದು ಹೊಡೆದಿರೋ ಶಂಕರ ಮತ್ತು ರಾಜ ಹೊಡೆದಿರೋದು. ಇನ್ನೂ ಮಕ್ಕಳು ಕೇಳ್ತಾನೆ, ಇವನು ಹೋಗಿದೆ ಬನಶಂಕರಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತಾನೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ retired S P S K Umesh sir. Welcome to the show. ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಮರ್ಡರ್ ನೋಡಿದ್ವಿ, ಕೋತಿ ತಿಮ್ಮ.
ಕೋತಿ ತಿಮ್ಮ.
ಕೋತಿ ತಿಮ್ಮನ ಮರ್ಡರು ಆಟೋದಲ್ಲೇ ಹಾಕಿ ಹೊಡೆಯುವಂಥದ್ದು. ಅವಾಗ ಇನ್ನೂ ಇನ್ನೂ ಕಾರ್ಗಳೆಲ್ಲ ಬಂದಿರಲಿಲ್ಲ. ಸೈಕಲ್ಲು, ಸೈಕಲ್ಲಿಂದ ಟೂ ವೀಲರು, ಟೂ ವೀಲರಿಂದ ಸ್ವಲ್ಪ ಆಟೋ.
ಅದೇ ಹಣವಂತರ ಹತ್ರ ಕಾರ್ಗಳು ಅವು ಇರುವಂಥದ್ದಿತ್ತು.
ಹ್ಞೂ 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 ಸೊ ಆ ಥರದ್ದೊಂದು ಏಜಲ್ಲಿ ಅವನನ್ನು ಹೊಡಿತಾರೆ. ಸೊ ಒಂದು ಪ್ರಶ್ನೆ ಉಳಿತು ಸರ್. ಕವಳ ಹೇಳಿರ್ತಾನೆ, ನಾನು I will take care of you, don't worry, ನಾನು ಕಾಂಪ್ರಮೈಸ್ ಮಾಡಿಸ್ತೀನಿ ಅಂತಾನೆ. ಬಟ್ ರವಿ ಅದನ್ನು ಬಿಡಲ್ಲ, ಹೊಡೆದಾಕ್ತಾನೆ. ಸೊ ಕವಳನ್ ರಿಯಾಕ್ಷನ್ ಏನಿರುತ್ತೆ ಸರ್ ಇಲ್ಲಿ?
ಇಲ್ಲ, ಕವಳ ಏನು ಮಾಡ್ತಾನೆ ಅಂದರೆ ಈ ಥರ ಮೀಡಿಯೇಟ್ ಮಾಡ್ಕೊಂಡು ಬಂದು ಆಗಲಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ತಾರೆ. ಅಂದರೆ ಇವ್ರು ಬಂದು ಏನೋ ನಮ್ಮದು ನಡೀಲಿ, ನಮ್ಮದು ದುನಿಯಾ ಇದೆ ಅಂತ ತಿಳ್ಕೊಳ್ಳಿ ಅಂತ ಹೇಳುವಂಥದ್ದು ಮಾಡ್ತಾರೆ, ಪ್ರಯತ್ನ ಪಡ್ತಾರೆ.
ಹ್ಞೂ ತೋರ್ಸೋಕ್ಕೆ. ಹ್ಞೂ
ಅದಾದಮೇಲೆ ಅವರು ಮಾಡೋದು ಬಿಟ್ಟಾಕ್ಬಿಡ್ತಾರೆ.
ಅಷ್ಟೇ.
ಕೇಳಲಿಲ್ಲ ಅಂದರೆ ಆಯ್ತು ಬಿಡು, ಇನ್ನೇನು ಆಗೋಯ್ತಲ್ಲ ಬಿಡು, ನನ್ನೇ ಪುನಃ ನನ್ನ ಹೆಸರು ಬರದೆ ಹೋದ್ರೆ ಸರಿ ಅನ್ನೋದ್ರೊಳಗಡೆ ಅನ್ನುವಂಥದ್ರಲ್ಲಿ ಬಿಟ್ಬಿಡ್ತಾರೆ.
Correct correct.
ಅವ್ರು ಪ್ರೊಟೆಕ್ಟ್ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರಿಗೆ ಇದ್ಬಿಡ್ತಾರೆ. ಆಮೇಲೆ ಅವನು ಇದೇನಾಗುತ್ತೆ, ಈ ಕವಳಂದು ನಡೆಯುತ್ತೆ ಅಂದರೆ ಬಿಟ್ಟಾಕ್ತಾರೆ ಇದು. ಸ ಅದಾದಮೇಲೆ ಎಷ್ಟೊತ್ತಾದಮೇಲೆ ಇವರುಗಳು ಯಾರು ಇವನು ಮರ್ಡರ್ ಮಾಡ್ತಾರೆ, cycle ravi ಇವನನ್ನು ತಿಮ್ಮನ ಮರ್ಡರ್ ಮಾಡ್ತಾರೆ.
ಸೈಕಲ್ ಹಾಂ.
ತಿಮ್ಮನ ಮರ್ಡರ್ ಮಾಡಿ ಅದರಲ್ಲಿ ಒಂದಷ್ಟು ಜನ ಮಾತ್ರ ಸಿಗಾಕೋತಾರೆ. ಯಾರು ಸಿ ಪೊಲೀಸರುಗಳು ಈ ಕಾಟ್ರಾಜ, ಅಂಡೆರಾಜ, ಪ್ರಸಾದಿ, ಸಂಜು ಅಂತ ಅನ್ನುವಂಥವ್ರು ಒಂದಷ್ಟು ಜನ ಏನೋ ಅವತ್ತು ಹೊಡೆದ್ರಲ್ಲ ಅದರಲ್ಲಿ.
ಸೊ ಪೊಲೀಸರು
ಮತ್ತೆ cycle ravi ತಪ್ಪಿಸ್ಕೊಬಿಡ್ತಾನೆ.
ಓಕೆ ಓಕೆ ಹ್ಞೂ
ಅಲ್ಲಿ ತಪ್ಪಿಸ್ಕೊಬಿಟ್ಟು ಏನು ಮಾಡ್ತಾನೆ, ಇವರೆಲ್ಲ ಮೇಯ್ನ್ ಇಂಪಾರ್ಟೆಂಟ್ ಇಷ್ಟೇ ಜನ ಇಟ್ಕೊಂಡಿದ್ದು ಅವನು. ಮತ್ತು ಆವಾಗ ಏನು ಮಾಡ್ತಾನೆ ಅವನು, ಅವ ಇನ್ನು ಇನ್ನೊಂದು ಆಚೆ ಹೋಗಿದ್ನಲ್ಲ, ಆಚೆ ಇರಬೇಕಾದಾಗ ಏನು ಮಾಡ್ತಾನೆ, ಆ ಒಬ್ಬ ಪಾಯಸ, ಆಮೇಲೆ ಜಾಂಟಿ, ಬೇಕ್ರಿ ರಘು, ಈ ಇನ್ನು ಈ ಮೂ ಈ ಮೂರು ನಾಲ್ಕು ಹುಡುಗರುಗಳನ್ನ ಮತ್ತೆ ಇವನ ಜೊತೆಯಲ್ಲಿ ಇರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಕೋತಾನೆ, ಕರ್ಕೋತಾನೆ ಗ್ಯಾಂಗ್ಗೆ.
ಓಕೆ ಓಕೆ
ಕರ್ಕೊಂಡು ಅಷ್ಟೊತ್ತಿಗಾಗಲೇ ಅವ್ರಾಗಲೇ ಬಲಾಢ್ಯರು ಇರ್ತಾರೆ, ಎಲ್ಲ ಸ್ವಲ್ಪ ಗಟ್ಟಿ ಇರ್ತಾರೆ. ಅವನು ಒಳಗೆ ಹಾಕೋತಾನೆ ಫುಲ್. ಆಗಲೇ ಒಂದು ಯಾವುದೋ ಫೋರ್ ನೈಂಟಿ ಇದು ಡೌಟ್ ಡಕಾಯ್ತಿ ಕೇಸಲ್ಲಿ ಒಳಗಡೆ ಹೋಗಿ ಅವ್ರು ಜೈಲು ಗೀಲು ಎಲ್ಲ ನೋಡ್ಕೊಂಡು ಆಗಲೇ ಅವರು ಸ್ವಲ್ಪ ಜೈಲು ರಿಟರ್ನ್ ಆಗಿಬಿಟ್ಟಿರ್ತಾರೆ ಅವ್ರು ಪೂರ್ತಿ. ಅವ್ರನ್ನ ಅವನ್ನ ಐಡೆಂಟಿಫೈ ಮಾಡಿ ಅವ್ರ ಜೊತೆಗೆ ಸೇರ್ಕೊಬಿಟ್ಟಿರ್ತಾರೆ ಇವರೆಲ್ಲ ಫುಲ್ಲು. ಇದು ಇಟ್ಕೊಂಡು ಇವನು ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಅವನಿಗೊಂದು ಸುಪಾರಿ ಬಂದಿರುತ್ತೆ, ಯಾರಿಗೆ? ಸೈಕಲ್ ರವಿಗೆ.
ಓಕೆ ಹ್ಞೂ
ಅದೇನಾದರೂ ಮಾಡಿ ಸೈಕಲ್ ಅದನ್ನ ಮುಗಿಸ್ಬೇಕು, ಏನಾದ್ರು ಮಾಡಬೇಕು ಅನ್ನುವಂಥದ್ದು ಪೊಲೀಸವ್ರಿಗೆ ಗೊತ್ತಿರೋದಿಲ್ಲ. ಬಟ್ ತಲೆ ತಪ್ಪಿಸ್ಕೊಂಡಿರ್ತಾನೆ ಇವನೊಬ್ಬ.
ಓಕೆ
ಯಾಕೆ ತಲೆ ತಪ್ಪಿಸ್ಕೋತಾನೆ ಅಂದರೆ, ಇವ್ರು ಇಂಪಾರ್ಟೆಂಟ್ ನಾಲ್ಕು ಜನ ಒಳಗೋಗಿದಾರಲ್ಲ, ಅವ್ರಿಗೆಲ್ಲ ಅಡ್ವೊಕೇಟ್ಗಳು, ಕೇಸ್ಗಳು ವಗೇರೆ ಎಲ್ಲ ನೋಡ್ಕೋಬೇಕಲ್ಲ, ಆ ಥರಕ್ಕೆಲ್ಲ ದುಡ್ಡು ಬೇಕಲ್ಲ. ಇವನು ಆ ಒಳಗೆ ಕೂತ್ಕೊಬಿಟ್ರೆ ಕಾಸಿರಲ್ವಲ್ಲ, ಅವಾಗ ತೊಂದರೆ ಆಗ್ಬಿಡ್ತದೆ, ಅವಾಗ ರಿಲೀಸ್ ಆಗೋಕೆ ಕಷ್ಟ ಆಗ್ತದೆ.
ಕರೆಕ್ಟ್
ಅದರಿಂದ ಏನು ಮಾಡ್ತಾರೆ, ಸ್ವಲ್ಪ ಡಿಲೇ ಆಗಿಬಿಟ್ಟು ಅಲ್ಲಿ ಇಲ್ಲಿ ಎಕ್ಸ್ಟಾರ್ಷನು ಎದುರಿಸಿ ಗಿದರಿಸಿ ಅದು ಇದು ಮಾಡಿ ಅವ್ರಿಗೆ ಇವ್ರಿಗೆ ಸೆಟ್ಲ್ಮೆಂಟ್ಗಳು ಮಾಡಿಸಿ ಒಂದಷ್ಟು ದುಡ್ಡು ಸ್ಟಾಕ್ ಮಾಡ್ಕೊಬಿಟ್ಟು ಅವಾಗ ಇವರೆಲ್ಲರೂ ಜೈಲಿಗೆ ಹೋಗುವಂಥದ್ದು, ಸಿಗಾಕೊಳ್ಳುವಂಥ ಕಾರ್ಯಕ್ರಮ ಮಾಡೋಕೆ ಹೋಗ್ಬಿಡ್ತಾರೆ. ಈ ರೌಡಿಗಳೇ ಹಂಗೆ ಏಕ್ದಮ್ ಏನೂ ಇಲ್ದಂಗೆ ಒಂಚೂರು ಜೋಬ್ ಖಾಲಿ ಮಾಡ್ಕೊಂಡು ಒಳಗೋಗಲ್ರು. ಇವ್ರು ಜೋಬ್ ಒಳಗೆ ಹೋಗ್ತಾವ್ರೆ ಅಂದರೆ ಫುಲ್ ಏನಾರು ಮಾ ದುಡ್ಡನ್ನ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಯಾರ್ಯಾರಿಗೆ ಏನೇನು ಕೊಡಬೇಕು ನಾಳೆ ಕೋರ್ಟ್ಗೆ, ಅದಕ್ಕೆ ಇದಕ್ಕೆ ಫೀಸ್ಗಳು ಎಲ್ಲ ರೆಡಿ ಮಾಡ್ಕೊಬಿಡ್ತಾರೆ ಅವರು. ಅವ್ರ ಮೋಡಸ್ ಆಪ್ರೆಂಡಿನೇ ಹಂಗೆ. ಅದಕ್ಕೋಸ್ಕರ ನಾವು ಈ ರೌಡಿಗಳು ಹೊಡಿಯೋಕೆ ಮೊದಲು ಆ ಫೈನಾನ್ಷಿಯಲ್ ಎಲ್ಲಿ ಬರ್ತದೋ ರೂಟು ಅದನ್ನ ಕತ್ತರಿಸಾಕ್ತಿದ್ದೋ.
ಕರೆಕ್ಟ್.
ಅವ್ರ ಬೇರುಗಳು ಎಲ್ಲೆಲ್ಲೆಲ್ಲೆಲ್ಲಿ ಬೇ ಅವ್ರನ್ನ ಹಂಗೆ ಕಟ್ ಮಾಡಿಬಿಟ್ರೆ ಇವ್ರ ಬೆಳವಣಿಗೆಗಳು ಕಮ್ಮಿ ಆಗಿಬಿಡ್ತದೆ. ಸೋರ್ಸಸ್ ಕಮ್ಮಿ ಕಟ್ ಮಾಡಿಬಿಟ್ರೆ ಇವ್ರ ಇವ್ರ ಬೆಳವಣಿಗೆನೇ ಹೋಗ್ಬಿಡುತ್ತೆ. ನಾವು ಕ ಮೇಜರ್ ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ ಇವ್ರಿಗೆಲ್ಲ. ಅವ್ರಿಗೆ ಯಾರು ಐಡೆಂಟಿಫೈ ಮಾಡೋದು ಅವ್ರನ್ನ, ಅವ್ರಿಗೆ ಯಾವ್ದು ಜನ ಏನು ಮಾಡ್ತಾರೆ, ಎದ್ರಕೊಬಿಡ್ತಾರೆ ಸರ್, ಎದ್ರಕೊಂಡು ಕೊಟ್ಬಿಡ್ತಾರೆ. ಹಾಂ, ನೀವು ಏನೇ ಮಾಡಿದ್ರು ಇಲ್ಲ ಸರ್ ನಾವು ಕೊಟ್ಟಿಲ್ಲ ಅಂತಾರೆ, ಬಟ್ ಕೊಟ್ಬಿಟ್ಟು ಬಂದ್ಬಿಡ್ತಾರೆ. ಹಾಂ, ತುಂಬ ಜನ ಇವನು ಸೈಕಲ್ ರವಿಗಂತೂ ಈ ಸುಮಾರು ಬಿಲ್ಡ್ರುಗಳು ಹಾಂ ಏನು ಲಕ್ಷ ಲಕ್ಷಗಳು ಕರೆದು ಕೊಟ್ಬಿಟ್ಟಿದ್ದಾರೆ. ಹಾಂ ಅಣ್ಣ, ಆಮೇಲೆ ಅವನೇನು ಅವ್ನು ರೋಪ್ ಕೀಪ್ ಆಗ್ತಿರ್ಲಿಲ್ಲ. ನಮಸ್ಕಾರ ಅಣ್ಣ, ನಮಸ್ಕಾರ, ಚೆನ್ನಾಗಿದ್ದೀರಣ್ಣ, ಏನೋ ಸಹಾಯ ಮಾಡ್ರಣ್ಣ, ಹಿಂಗೆ ಆಗೋಗ್ಬಿಟ್ಟಿದೆ, ನಾವು ಇರ್ತೀವಲ್ಲ, ನಾವು ಎಲ್ಲಿ ಹೋಗ್ತೀವಿ, ನಿಮ್ಮ ಸಹಾಯಕ್ಕೂ ಬರ್ತೀವಿ ಹೇಳ್ಬಿಟ್ಟು ಹಾಕೊಬಿಡ್ತಾನೆ ದುಡ್ಡನ್ನ.
ಓಹೋ ಹೋ
ಅವ್ರಿಗೂ ಬೇಕಾಗಿರ್ತದಲ್ಲ, ಇವ್ರು ಅವ್ರಿಗೂ ಬೇ ಇಂಥವ್ರು ಬೇಕಾಗಿರುತ್ತಲ್ಲ, ಹೇಳುವುದೇ ಇಲ್ಲ, ಜೊತೆಲೇ ಇರ್ತಾರೆ ಎಲ್ಲ, ಎಲ್ಲರ ಹತ್ರ ನಾರ್ಮಲಾಗೇ ಇರ್ತಾರೆ ಅವ್ರೂ ಹೇಳಲ್ರು. ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾನೆ ಇದ್ದಾನೆ ಅವನು, ದುಡ್ಡು ಕೇಳ್ದ ಕೊಟ್ಟೋ ಏನೂ ಹೇಳಲ್ರು ಒಂಚೂರು. ತುಂಬ ಜನ ಇದೇ ಥರ ಕೊಡ್ತಾ ಇರ್ತಕ್ಕಂಥ, ಯಾಕೆ ನಾವು ಇಂಟರ್ಸೆಪ್ಷನ್ ಮಾಡಿದಾಗೆಲ್ಲ ಗೊತ್ತಾಗ್ತದಲ್ಲ, ಅವಾಗ ಹೇಳಿದ್ದೀವಿ ನೋಡಯ್ಯ, ಕಾರಣ ಏಯ್ ಇವೆಲ್ಲ ಬೇಡ ರೀ, ಸುಮ್ಮನೆ ಯಾಕ್ರಿ ನಿಮಗೆಲ್ಲ, ನೀವು ನೀವು ಕೊಟ್ಟಿಲ್ವಾ ನಾವು ಕೇಳಿಸ್ಕೊ ಒಂದು ಒಂದು ಕ್ಲಿಪ್ಪಿಂಗ್. ಹೌದು ಸರ್, ಹೌದಲ್ವ ಸರ್, ಏನು ಸರ್ ಸುಮ್ಮನೆ ಕಟ್ಟ ಕಟ್ಟ ಗೊತ್ತಲ್ಲ ಸರ್, ನನ್ನ ಮಕ್ಕಳು ಸವಾಸ, ಸುಮ್ಮನೆ ಪೊಲೀಸರ ಹತ್ರ ಬಂದು ಇನ್ನು ಸುಮ್ಮನೆ ನಾವು ಕಾಯಿ ಕಾಯ್ತದ ಸರ್, ನೀವು ಕಾಯಿ ಕಾಯ್ತದ ಸರ್, ಹಾಳಾಗೋಗ್ಲಿ ಬಿಡಲಿ ಸರ್, ಸುಮ್ಮನೆ ರಾಮಾಯಣ ಬೇಡ, ನಿಮ್ಗೆ ಹೇಳೋಕೆ ನೀವು ಹೇಳಿದ್ರೆ ಬಿಡ್ತೀರ ಸರ್, ನಮ್ಮ ಮೈ ಮೇಲೆ ಅವ್ರ ಮೈ ಮೇಲೆ ಬೀಳ್ತೀರಿ, ಮಧ್ಯೆ ಎಲ್ಲರೂ ಮತ್ತು ನಮಗೆ ಪ್ರಾಬ್ಲಮ್ ಮಾಡ್ತಾರೆ, ಇದೆಲ್ಲ ಎದುರ್ಕೋತಾರೆ ಜನ ಪಾಪ. ನಾವು ಸುಲಭಕ್ಕೆ ಹೇಳ್ಬಿಡ್ತೀವಿ, ನಾವು ಕೊಡಬೇಡಿ ಅದು ಇದು ಅಂತೇಳಿ. That is ಏನು ಮಾಡೋಕ್ಕಾಗೋದಿಲ್ಲ, ಇನ್ನಿವಿಟಬಲ್ ಪಾಪ ಅವ್ರಿಗೂ. ಆಗ ಆಚೆ ಇದ್ಬಿಡ್ತಾರೆ. ನಾವು ಪ್ರಮೋಷನ್ ಆಗ್ಬಿಟ್ಟು ಸಿ ಸಿ ಬಿಗೆ ಹೋಗ್ತೀನಿ ನಾನು. ನಮ್ಮದೆಲ್ಲ ಎರಡು ಸಾವಿರ ಪ್ರಮೋಷನ್ ಆಗ್ತದೆ ಅವಾಗೆಲ್ಲ. ಸಿ ಸಿ ಬಿಗೆ ಹೋಗಿ ಸಿ ಸಿ ಬಿಲಿ ಇರ್ತೀವಿ ನಾವು.
Okay
ನಮ್ಮ ರಮೇಶ್ ಚಂದ್ರ ಅಂತ ಅವ್ರು ಇರ್ತಾರೆ, ಎ ಸಿ ಪಿ ಇರ್ತಾರೆ, ಆಮೇಲೆ ಒಂದು ಮೂರ್ನಾಲ್ಕು ಜನ ಆಫೀಸರ್ಗಳೆಲ್ಲ ಇರ್ತೀವಿ, ಪ್ರಮೋಷನ್ ಆದವರೆಲ್ಲ ಅಲ್ಲಿರ್ತೀವಿ. ಆವಾಗ ನಮಗೆ ಅಲ್ಲಿಂದ ಬಂದ್ವಲ್ಲ ಇಲ್ಲಿಗೆ, ಅಲ್ಲಿ ಒಳಗಡೆಗೆ ಹೋದಾಗ ಏನು ನನ್ನ ಮಕ್ಕಳನ್ನ ನಾವು ಹಿಂಗೆ ಬಿಟ್ಟರೆ ಹಂಗೆ ಇಲ್ಲಿ ಬಂದು. ಅವಾಗ ಆರ್ಗನೈಸ್ ಕ್ರೈಮಿಂಗ್ ಇನ್ನೂ ಆಗಿರಲಿಲ್ಲ, ಆ್ಯಂಟಿ ರೌಡಿ ಸ್ಕ್ವಾಡ್ ಮಾಡೋದಕ್ಕೆ ಇನ್ನೂ ಇದಿರಲಿಲ್ಲ, ಮಾಡಿರಲಿಲ್ಲ ಆವಾಗ.
okay okay ಹ್ಞೂ
ಅದು ಟೂ ತೌಸಂಡ್ ಫೋರಲ್ಲಿ ಆಗುವಂಥದ್ದು. ಆವಾಗ ನಾವು ನಮ್ಮ ಡಿ ಸಿ ಪಿಗೆ ಹೇಳಿ, ಸಾರ್ ನಾವು ಈ ಬರೀ ಕಳ್ಳರು ಕಾಕ್ರನೇ ಅವನ್ನೆಲ್ಲ ಹಿಡಿತೀವಿ ಸಾರ್, ತಾಲೀಮು ಇವ್ರಿಗೆ ಬಲಿಯಾಕಣ ಸರ್, ಏನು ಸರ್ ಇದು ಹಾಗೆ ಹೀಗೆ ಅಂತೇಳಿ. ಅವಾಗ ನಮ್ಮ ಅವ್ರಿಗೆಲ್ಲ ಹೇಳಿದ್ವಿ ನಾವೆಲ್ಲ, ಸಾರ್ ಇವರು ಈ ಥರ ಮರ್ಡರ್ ಕೇಸ್ಗಳೆಲ್ಲ ತಪ್ಪಿಸ್ಕೊಂಡು ಹಿಂಗೆಲ್ಲ ಓಡಾಡ್ತಾರೆ ಮತ್ತು ಮರ್ಡರ್ಗಳು ಮಾಡ್ಕೋತಾರೆ ಸರ್, ಇವ್ರ ಮೇಲೂ ನಾವು ಕ್ರಮ ಜರುಗಿಸ್ತೀವಿ ಸರ್, ಅವ್ನ ಮುಂದೆ ಬಿಡಲ್ಲ, ಇನ್ನು ಮುಂದೆ ಹಿಡಿದು ಹಿಡಿದು ಅಲ್ಲೇ ಲೋಕಲ್ ಪೊಲೀಸ್ ಸ್ಟೇಷನ್ಗಳು ಕೊಡ್ತೀವಿ ನಾವು, ಇದನ್ನು ಡೌ ಇದು ಡೌಟ್ ಡಕಾಯ್ತಿ ಕೇಸ್ಗಳು ಹಾಕಿ ಕೆಲವಷ್ಟು ತಪ್ಪಿಸ್ಕೊತಾವ್ರೆ. ಆಮೇಲೆ ಕೆಲವಷ್ಟು ಜನ ಅಲ್ಲಿ ಲೋಕಲ್ ಪೊಲಿಟಿಷಿಯನ್ಗಳು ಮಾತು ಕಟ್ಕೊಂಡು ಅಡ್ಜಸ್ಟ್ ಮಾಡ್ಕೋತಾರೆ, ಬಿಟ್ಬಿಡ್ತಾರೆ. ಆಮೇಲೆ ಯಾವ ಮರ್ಡರ್ ಕೇಸ್ನಲ್ಲಿ ಯಾರನ್ನು ಅರೆಸ್ಟ್ ಮಾಡ್ತಾರೆ, ಇದೆಲ್ಲ ಹೇಳಿ. ಆಮೇಲೆ ಅವರು ಎಲ್ಲ additional C P joint C ಪಿಗೆಲ್ಲ ಮಾತಾಡಿ, ಹೌದು ರೀ ಮಾಡಿರಿ, ಯಾಕೆ ರೌಡಿಸಮ್ದು ಮಾಡಿ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಅಂತೇಳಿ ಅನ್ನುವಂಥದ್ದು ಎರಡು ಸಾವಿರದ ಒಂದರಲ್ಲಿ ನಮ್ಗೆ ಕೊಟ್ಟರು ಆ್ಯಕ್ಚುಲಿ.
Okay okay
ಆವಾಗ ಅದಕ್ಕೆ ಮೊದಲೇ ಯಾರೂ ಒಂದೇ ಒಬ್ಬನು ರೌಡಿನೂ ಕ ಸಿ ಸಿ ಬಿ ಅವ್ರು ಹ್ಯಾಂಡ್ಲ್ ಮಾಡ್ತಿರ್ಲಿಲ್ಲ, ಯಾವ ಕೇಸ್ನು ಒಬ್ಬರನ್ನು ಕರೀತಿರ್ಲಿಲ್ಲ.
ಓಕೆ ಓಕೆ ಓಕೆ
ಅದನ್ನ ಅದನ್ನ ಹತ್ರಕ್ಕೂ ಅವ್ರು ಸುಳೆಗಾರಿಕೆ ಮಾಡೋರು, ಆಮೇಲೆ ಎನ್ ಡಿ ಪಿ ಎಸ್ ಮಾಡ್ತಿದ್ರು, ಫ್ರಾಡ್ ಆ್ಯಂಡ್ ಮಿಸ್ಅಪ್ರೋಪ್ರಿಯೇಷನ್ ಮಾಡ್ತಿದ್ರು. ಆಮೇಲೆ ಈ ಸ್ಪೆಷಲ್ ಎನ್ಕ್ವೈರಿ ಕ್ಲಬ್ಬು ಗಿಬ್ಬು ಆಳು ಮುಳು ಎಲ್ಲ ಇದಾವಲ್ಲ, ಆ್ಯಂಡ್ ಇವು ಇಸ್ಪೀಟ್ ಕ್ಲಬ್ಬು, ಆ ಇಸ್ಪೀಟ್ ಕ್ಲಬ್ ಹೋಗೋದು ಬರೋದು ಒಂದು ಸ್ವಲ್ಪ ಅದು ಇದು ಎಲ್ಲ ಒಂಚೂರು ಮಾಡಿಕೊಂಡು ಶಿವ ಪರಮಾತ್ಮ ಅಂತ ಇದು ಬಿಡ್ತಿದ್ರು. ಇದು ಬಿಟ್ಟರೆ ರೌಡಿಸಮ್ದು ಏನು ಬೇಕೋ, ಏನು ಮಾಡಬೇಕಾಗಿತ್ತೋ, ಎಷ್ಟು ಅನಿವಾರ್ಯತೆ ಸಿಟಿಗೆ ಬೇಕಾಗಿತ್ತೋ ಅದೇ ಮಾಡಿರಲಿಲ್ಲ.
ಎಷ್ಟು ಅನಿವಾರ್ಯತೆ ಇದೆ ಅಷ್ಟು.
ಮಾಡ್ತಾ ಅದನ್ನು ಮಾಡು ಮಾಡಿ ಅಂತ ಹೇಳಿದ್ರು ನಮಗೆ ಓರಲ್ಲಾಗೇನೆ.
ಓ, ಅದನ್ನು ಮಾಡಿರಲಿಲ್ಲ.
ನಮಗೆ ಅಲ್ಲಿದ್ದ ಆ ಟೈಮ್ನಲ್ಲಿದ್ದಂಥ ಡಿ ಸಿ ಪಿಗಳು ಮತ್ತು ಜಾಯಿಂಟ್ ಸಿ ಪಿಗಳೆಲ್ಲ ಕರೆಕ್ಟ್ ನೀವು ಹೇಳ್ತಾ ಇರೋದು, ನಾವು ಯಾಕೆ ಮಾಡಬಾರ್ದು, ಮಾಡಿ, ಅವ್ರಿಗೂ ಬಲಿಯಾಕಿ ತಗೊಂಡು ಬಂದು ತಗೊಂಡು ಕೊಡಿ ಸ್ಟೇಷನ್ಗಳಿಗೆ ಹಿಡಿದು ಹಿಡಿದು ಈ ಥರ ಏನಾರು ಮರ್ಡರ್ಗಳು ಮಾಡ್ಕೊಳ್ಳುವಂಥದ್ದು ಪ್ಲ್ಯಾನ್ ಮಾಡ್ತಾಯಿದ್ರೆ ಮತ್ತು ತಪ್ಪಿಸ್ಕೋತಾ ಇದ್ರೆ ಹೀಗೆ ಅನ್ನುವಂಥದ್ದನ್ನ ಅವಾಗ ಅವ್ರಿಗೆ ಮನವರಿಕೆ ಆಯಿತು. ಅದಾದಮೇಲೆ ನಾವು ಬ್ಯಾಟಿಂಗ್ ಶುರುವಾದವು. ಆಮೇಲೆ ಏನಾಗೋಯ್ತು, ಹೀಗೆ ಇದ್ರ ಅವನೊಬ್ಬ ಸಿಕ್ಕಲಿಲ್ಲ ಆ ಕೇಸಲ್ಲಿ. ಏನು ಮಾಡೋದಲ್ಲ, ಹುಡ್ಕಾಡ್ತಾ ಇದ್ದವು ನಾವು. ಅವನು ಅಲ್ಲಿ ಇಲ್ಲಿ ನಿಮ್ಗೆ ಗೊತ್ತಲ್ಲ, ಭಾಳ ತಪ್ಪಿಸ್ಕೊ. ಆಮೇಲೆ ನಮಗೆಲ್ಲ ವೆಹಿಕಲ್ಗಳ ಕೊರತೆಗಳು, ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಓಡಾಡಬೇಕು ಭಾಳ.
ಓಕೆ
ಆಮೇಲೆ ಫ್ಯೂಯಲ್ಗಳು ಕೊಡ್ಬೇಕು ನಮ್ಗೆ ಇಷ್ಟ ಬಂದಷ್ಟು, ಸುತ್ತಬೇಕಲ್ಲ. ನಾವೇ ಎಷ್ಟು ಅಂತ ಹಾಕ್ಸ್ಕೊಳ್ಳೋದು, ಯಾರಿಗೂ ಹೇಳೋದು ಗುರು ಒಂದಷ್ಟು ಹಾಕಯ್ಯ, ಇನ್ನೇನು ಇಂಥವ್ರು ಇರ್ತಾರಲ್ಲ, ರಿಸೋರ್ಸಸ್ ಪರ್ಸನ್ಸ್ ಇರ್ತಾರೆ ನಮ್ಮ ಪರವಾಗಿ ಕೆಲಸ ಮಾಡುವಂಥವ್ರು, ಅವ್ರನ್ನೂ ಬಳಸ್ಕೋಬೇಕಲ್ಲ, ಇಲ್ಲಾಂದ್ರೆ ಆಗಲ್ಲ ಪೊಲೀಸ್ ಕೆಲಸ ಮಾಡೋಕ್ಕೆ, ಎಲ್ಲ ಆಗಲ್ಲ, ಕಷ್ಟ ಆಗ್ಬಿಡ್ತದೆ.
okay okay okay
ಆಮೇಲೆ ಸರಿ ಆಗ್ತಿತ್ತು.
ಇವನ್ನ ಹಿಡಿಬೇಕು, ಇವ್ನು ಹೊಡಿಬೇಕು ಅಂತೇಳಿ ನಾವು ಹೆಚ್ಚು ಕಡಿಮೆ ಒಂದು ಒಂದು ತಿಂಗಳು ಪ್ರಯತ್ನ, ನಿರಂತರವಾಗಿ ಪ್ರಯತ್ನ ಪಟ್ವಿ ಇದು ಮಾಡಿದಾಗ. ಆಮೇಲೆ ಏನಾಗೋಗ್ಬಿಟ್ಟಿತ್ತು, ಅಷ್ಟೊತ್ತಿಗೆ ಏನಾಗಿತ್ತು, ಈ ಚಾಮರಾಜಪೇಟೆಯಲ್ಲಿ ಒಂದು ಮರ್ಡರ್ ಆಗಿತ್ತು. ಅಲ್ಲಿ ಒಬ್ಬ ಈ ಇವನು ಲಕ್ಷ್ಮೀ ಶಾಲೆಯ ಸೀಕು ಅಂತ ಅನ್ನುವಂಥವನು ಇವನ ಹತ್ರ ಬಂದು ಹೇಳ್ತಾನೆ, ಹಿಂಗಿಂಗೆ ನಮ್ಮಲ್ಲಿ ನಮ್ಮ ಅಪ್ಪನಿಗೆ ಇವನು ಮರ್ಡರ್ ಮಾಡಿಸ್ಬಿಟ್ಟಿದ್ದಾನೆ ಸತೀಶ ಅಂತ ಅನ್ನೋನು, ಅವ್ನಿಗೇನಾದರೂ ನೀವು ದುಡ್ಡು, ನಾವು ದುಡ್ಡು ಕೊಟ್ಬಿಡ್ತೀವಿ ನಿಮಗೆ ಇಷ್ಟು ದುಡ್ಡು ಅಂತ, ಸತೀಶನ ಎತ್ತಿಸ್ಬಿಡಿ, ಅವನು ನಮ್ಮ ಅಪ್ಪನ ಹೊಡೆದಾಕ್ಬಿಟ್ಟಿದ್ದಾನೆ ಅಂತ ಬಂದು ಈ ಸತೀಶ ಅಲಿಯ ಸೀಕೋನು ರವಿಗೆ ಹೇಳಿರ್ತಾನೆ. ಯಾರ್ದೋ ಮುಖಾಂತರ ಕಾಂಟ್ಯಾಕ್ಟ್ ತಗೊಬಿಟ್ಟು ನಾವು ದುಡ್ಡು ಕೊಟ್ಬಿಡ್ತೀವಿ, ಅವ್ನು ಹೊಡೆದ್ಬಿಟ್ಟು ಹೊಡೆದ್ಬಿಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಇವ್ನು ದುಡ್ಡು ಇಸ್ಕೊಬಿಡ್ತಾರೆ ಇವ್ರು.
ಓಕೆ ಓಕೆ ಓಕೆ.
ಯಾಕೆಂದ್ರೆ ಅನಿವಾರ್ಯತೆ ಇರ್ತದೆ ಇವ್ರಿಗೆ, ಬೇಕೇ ಬೇಕು ಕಾಸು, ಜೈಲಿಗೆ ಹೋಗ್ಬೇಕಲ್ಲ, ಇಲ್ಲಾಂದರೆ ಜೈ ಇಲ್ಲಿರೋರ್ಗೆ ಮತ್ತು ಜೈಲಿರೋರ್ಗೆ ಬಟ್ಟೆ, ಅವನಿಗೆ ನಾಳೆ ದಿವಸ ಒಬ್ಬರು ಇರಲ್ರು ಜೊತೆಯಲ್ಲಿ, ಇವ್ರಿಗೆಲ್ಲ ದುಡ್ಡು ಖರ್ಚು ಮಾಡಲಿಲ್ಲ ಅಂದರೆ ಅವ್ರಿಗೂ ಮಾಡಬೇಕು, ಅವ್ರ ಮನೆಯವ್ರಿಗೂ ಕೊಡಬೇಕು, ಇವರು ಅದೆಲ್ಲ ನೋಡ್ಕೋಬೇಕು ಅವನು, ಇಲ್ಲಾಂದ್ರೆ ಒಬ್ಬರು ಇರಲ್ರು ಅವ್ರ ಜೊತೆ, ಖಾಲಿ ಮಾಡಿಬಿಡ್ತಾರೆಲ್ಲ ಪೂರ್ತಿ. ಆವಾಗ ಬಂದೇನು ಮಾಡ್ತಾನೆ, ಹೇಳ್ತಾನೆ ಇವನು, ಗುರು ಏನಾರು ಮಾಡಿ ಹಿಂಗೆ ಹಿಂಗೆ ಈ ಥರ ಮಾಡ್ಬಿಟ್ಟಾರೆ ಅವ್ನು ಸತೀಶ್ ಹಿಂಗೆ ಏನಾದರೂ ಮಾಡಿ ಹಾಗೆ ಹೀಗೆ ಅಂತ. ಇವನು ಇವು ಅವನು ಲಕ್ಷ್ಮೀಶಾಲಿಯ ಶೀಕೋನು ಅಂತ ಅವನು ಅವನು ಹೇಳ್ತಾನೆ.
ಯಾರು? ಹಾಂ ಹಾಂ ಓಕೆ ಓಕೆ ಹಾಂ
ಬಂದಾದಮೇಲೆ ಆಯಿತು ಬಿಡಿ ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ, ಆಯಿತು ಕೊಡಿ ಅಂತ ಹೇಳ್ಬಿಟ್ಟು ಎಷ್ಟು ಅಂತ ಹೇಳ್ತಾರೆ, ಎರಡು ಲಕ್ಷ ಕಾಸು ಅಂತ ಹೇಳ್ತಾನೆ. ಎರಡು ಲಕ್ಷ ರೂಪಾಯಿ ಕಾಸು ಈಸ್ಕೊಬಿಡ್ತಾರೆ. ಈಸ್ಕೊಂಡಾದ್ಮೇಲೆ ಅವ್ನು ಮಾಡ್ಸಲ್ಲ, ಅವ್ನು ಸತೀಶ್ ಹಿಂಗೆ ಮಾಡ್ರು.
ಓಕೆ ಹಾಂ.
ಅದಾದಮೇಲೆ ಏನಾಗೋಯ್ತದೆ, ಇವನು ಹೋಗಿ ಕೇಳ್ತಾನೆ, ಏನು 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 ಆಗಿ ಆಗ್ತಾ ಆಗಲೇ ಇಲ್ಲ ಹಾಗೆ ಹೀಗೆ ಅಂತ ಎಲ್ಲೋ ಮಾತುಕತೆ ನಡೆದಿದೆ. ಅಂದ್ರೆ ನಾವು ಹುಡುಕ್ತಾ ಇದ್ದೀವಿ, ಇದ್ರ ಮಧ್ಯೆ ನಡೆದಿರೋದೆಲ್ಲ ಇದು ಪೂರ್ತಿ. ಇವ್ರಿಗೆ ಅರ್ಜೆಂಟಾಗಿ ದುಡ್ಡು ಬೇಕಲ್ಲ, ಏನೋ ಒಂದು ಮಾಡಿಬಿಟ್ಟು ಮತ್ತೆ ಏನೋ ಆಮೇಲೆ ಹಿಡ್ಕೊಬಿಟ್ರೆ ಒಳಗೋಣ ಒಂದಷ್ಟು ದುಡ್ಡು ಬಂದ್ಬಿಡುತ್ತೆ ಅಂತೇಳಿ ಅಂತ. ಅಷ್ಟೊತ್ತಿಗೆ ಏನು ಮಾಡ್ಬಿಡ್ತಾನೆ, ಅವನನ್ನು ಬೇರೆ ಇನ್ನೊಬ್ಬ ಇರ್ತಾನೆ ಕಾರಣದಿಂದ, ಬೇರೆ ಇನ್ನೊಬ್ಬ ಹುಡುಗರುಗಳಿರ್ತಾರೆ ಅವ್ನ ಗ್ಯಾಂಗ್ನವರು, ಶಂಕರ ಮತ್ತು ರಾಜ ಅಂತ ಇಬ್ರು ಇರ್ತಾರೆ. ಅವರು ಇವನ ಕಡೆ ಹುಡುಗರು ಅಂತ ಇವನು ಹೇಳ್ಕೊತಾನೆ.
ಯಾರು? ರವಿ.
ಹಾಂ, ಅವ್ರೇನು ಮಾಡ್ತಾರೆ, ಇವನನ್ನು ಸತೀಶನ್ ಮರ್ಡರ್ ಮಾಡ್ಬಿಡ್ತಾರೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಇವನಿಗೆ ಮರ್ಡ್ರ್ ಆಯ್ತಲ್ಲ, ಮಾಡಿಸೋದಲ್ಲ, ರಾಜ ಮ ಶಂಕರ ಮತ್ತು ರಾಜ ಇಬ್ಬರು ಮಾಡಿದ್ರಲ್ಲ ಮರ್ಡ್ರು,
ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಆಯ್ತಲ್ಲ, ನಮ್ಮ ಹುಡುಗ್ರೆ ಅವರು ಮರ್ಡರ್ ಮಾಡಿದ್ರಲ್ಲ ಆಯಿತು ಅಂತ ಇವನಿಗೆ ಹೇಳ್ತಾನೆ. ಇವನಿಗೆ
ಶಿವಕುಮಾರ ಏನು ಹೇಳಿದ್ರಲ್ಲ?
ಹಾಂ ಇವನಿಗೆ ಶಂಕರ ಮತ್ತು ರಾಜ ಮರ್ಡರ್ ಮಾಡಿದ್ರಲ್ಲ ಅಂತೇಳಿ ರವಿಗೆ ಹೇಳ್ತಾನೆ ಹಿಂಗೆ ಅಂದ್ಬಿಟ್ಟು ಅಂತ. ಆಮೇಲೆ ಅರ್ಧ ಕೊಟ್ಟಿರ್ತಾನೆ ದುಡ್ಡನ್ನ, ಇನ್ನು ಅರ್ಧ ಕೊಟ್ಟಿರಲ್ಲ.
ಓಕೆ ಹ್ಞೂ ಹ್ಞೂ
ಯಾರು ಇವ್ನು ಮರ್ಡರ್ ಮಾಡ್ದವನು ಪೂರ್ತಿ ಇನ್ನು ಅರ್ಧ ಕೊಡಬೇಕಾಗಿತ್ತಲ್ಲ ಸತೀಶ್ ಕೊಟ್ಟವನು, ಅರ್ಧ ಕೊಟ್ಟಿರಲ್ಲ ದುಡ್ಡನ್ನ.
ಸುಪಾರಿ ಕೊಟ್ಟವನು.
ಆಮೇಲೆ ಏನಾಗೋಯ್ತದೆ ಇವನಿಗೆ, ಎಲ್ಲ ಆಯಿತು ಮುಗಿಸಿದ್ವಲ್ಲ ಕೊಡು ದುಡ್ಡ ಅಂತ ಹೇಳ್ತಾನೆ ಅವನು. ಅವನು ಅವನಿಗೆ ಹೊಡೆದಿರೋರು ಇವರೆಲ್ಲ, ಅವರು ಹೊಡೆದು ಹೊಡೆದಿರೋ ಶಂಕರ ಮತ್ತು ರಾಜ ಹೊಡೆದಿರೋದು. ಇನ್ನೂ ಮಕ್ಕಳು ಕೇಳ್ತಾನೆ, ಇವನು ಹೋಗಿದೆ ಬನಶಂಕರಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತಾನೆ.
ಓಹೋ, ಏನಂತ ಕಂಪ್ಲೇಂಟ್ ಕೊಡ್ತಾನೆ?
ಈ ಥರ ನನ್ನ ಓಡಾಡ್ತಾ ಇದ್ದಾರೆ, ಎತ್ತಾಕೊಂಡೋಗಿ ಸಾಯಿಸಿಕೆ ಹಂಗೆ ಹಿಂಗೆ ಅಂತ. ಹಂಗೆ ಕೊಟ್ಟಾದ್ಮೇಲೆ ಹಿಡ್ಕೊಂಡು ಎತ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಅವನ್ನ, ಕಿಡ್ನಾಪ್ ಮಾಡಿಬಿಡ್ತಾರೆ ಸುಪಾರಿ ಕಿಟ್ಟವನ್ನ.
ಓ, ಇವನ್ನ ಸುಪಾರಿ ಕೊಟ್ಟವನ್ನ. ಇವನ ಹೆಸರು ಏನು ಒಂದು?
ಅವ ಲಕ್ಷ್ಮೀ ಶಾಲೆಯ ಸೀಕೋನನ್ನ, ಸೀಕು, ಹಾಂ, ಅವನು ಎತ್ತಾಕೊಂಡು ಹೋಗ್ಬಿಡ್ತಾರೆ.
ಲಕ್ಷ್ಮೀಶ್ ಅಲಿಯಾಸ್ ಸೀಕು. ಓಕೆ ಸರ್, ಒಂದೇ ಒಂದು ಎರಡೆರಡು ಹೆಸರು ನೆನ್ಪಿಟ್ಕೊಳ್ಳೋದು ಕಷ್ಟ.
ಎತ್ತಾಕೊಂಡು ಎತ್ತಾಕೊಂಡು ಹೋಗ್ಬಿಡ್ತಾರೆ.
ಓಕೆ,
ಎತ್ತಾಕೊಂಡು ಅವನ್ನ ಎರಡು ಮೂರು ದಿವಸ ಅಲ್ಲಿ ಕರ್ಕೊಂಡೋಗಿ ಸಾಯಿಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಎದುರಿಸಿ ಚೆನ್ನಾಗಿ ಹೊಡೆದು ಎಲ್ಲ ಬಿಟ್ಟು ಕಳಿಸ್ಬಿಡ್ತಾರೆ ವಾಪಸ್ಸು. ಆಮೇಲೆ ಇದೆಲ್ಲ ಗೊತ್ತಾಗ್ತದೆ ನಮಗೆ, ಈ ನಮ್ಮ ಮಗ ಆ ಮರ್ಡರ್ ಕೇಸಲ್ಲೂ ತಪ್ಪಿಸ್ಕೊಂಡವನೇ ಮತ್ತು ಇವನು ಕಿಡ್ನಾಪ್ ಮಾಡೋನಲ್ಲ ಅಂಥೇಳಿ ಅಂಥೇಳಿ ನಾವು ಹುಡುಕ್ ಕೊನೆಗೆ ಎತ್ತಾಕೊಂಡು ಹುಡು ಇದನ್ನು ಇದರಲ್ಲಿದ್ದಾರೆ ಅವರು ಅಂಥೇಳಿ ಎಲ್ಲಿ ಕೆಂಗೇರಿ ಹತ್ರ ಯಾವುದೋ ಒಂದು ಫಾರ್ಮ್ ಹೌಸ್ ಒಳಗಡೆ ಯಾರೋ ಶೆಲ್ಟ್ರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ. ಕೊಂಬಘಟ್ಟ, ಕೊಂಬಘಟ್ಟದಲ್ಲಿ ಹಾಂ ಇವ್ರಿಗೆ ಪೂರ್ತಿ ಟೀಮ್ಗೆ.
ಕೊಂಬಘಟ್ಟ ಕಡೆ. ಹ್ಞೂ, ರವಿಗೆ. ಹಾಂ,
ಆಮೇಲೆ ಸರಿ ಅಂದ್ಬಿಟ್ಟು ನಾವು ಎಲ್ಲ ಕೊಂಬಘಟ್ಟಕ್ಕೆ ಹೋಗ್ತೀವಿ. ನಮ್ಮಲ್ಲಿ ಒಂದು ಟಾಟಾ ಸುಮೋ ಇರ್ತದೆ. ಅದು ಟಾಟಾ ಸುಮೋ ಒಡೆದು ಒಡೆದು ಉಜ್ಜಿ ಉಜ್ಜಿ ಯಾರು ಎರಡೆರಡು ಕಿಲೋಮೀಟ್ರಿಗೂ ಪಂಚರ್ ಆಯ್ತದೆ. ಆ ಥರ ಗಾಡಿಗಳು ನಮಗೆಲ್ಲ ಅವಾಗೆಲ್ಲ ಈ ಗಾಡಿಗಳೇ ಓಡ್ ಓಡ್ತಿರ್ಲಿಲ್ಲ ಸರಿಯಾಗಿ. ಆ ಏನೋ ಮಾಡಿ ತಳ್ಕೊಂಡು ಪ ಹೊತ್ಕೊಂಡು ಹೋದೋ ಗಾಡಿನ ಏನು ಇಷ್ಟು ಹೋಯ್ತದ ಹೊಗೆ ಬೊಬ್ಬು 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 ಅಂತ ಒಳ್ಳೆ ಒಳ್ಳೆ ಇಂಜಿನ್ ಹೋದಂಗೆ, ರೈಲ್ವೆ ರೈಲ್ವೆ ಇಂಜಿನ್ ಹೋದಂಗೆ.
ಓಕೆ,
ಆಮೇಲೆ ಕೆಲಸ ಮಾಡಿ ತೋರಿಸಾದ್ಮೇಲೆ ತಾನೇ ಇವರೆಲ್ಲ ನಮ್ಗೆ ಏನಾರ ಕೊಡೋದು. ಏ ಇಲ್ಲಾಂದರೆ ಇಲಾಖೆನೆಲ್ಲ ಹಂಗೆಲ್ಲ ಏ ಏ ಏನು ಮಾಡ್ಬಿಟ್ಟು ಕಡ್ದು ಕಟ್ಟೆ ಹಾಕ್ಬಿಟ್ರಿ ನೀವು ಹಂಗೆ ಹಿಂಗೆ ಅಂತಾರೆ. ಪ್ರೂವ್ ಮಾಡಬೇಕಲ್ಲ ನಾವು, ನಾವು ಬಂದಿದ್ದೀವಿ ಇಲ್ಲೆಲ್ಲ ಅಂತ ಅಂದಾಗ ಮೊದಲೇ ಕೇಳೋಕೆ ಹೋದರೆ ಓ ಶುರು ಆಯ್ತಪ್ಪ ಎಲ್ಲ.
ಕರೆಕ್ಟ್.
ಏನೇ ಸರ್ಕಾರದ್ದೇ ಆಗಲಿ ಏನೇ ಆಗಲಿ we should prove, ಇಲ್ಲ ಅಂದರೆ ಯಾರೂ ನಂಬಲ್ರು ನಮ್ಮನ್ನು. ಕೊನೆಗೆ ಏನೇನೋ ಮಾಡಿ ಅವನನ್ನು ಸುಮಾರು ಒಂದು ಆಫ್ಟರ್ ಒಂದು ಫಿಫ್ಟೀನ್ ಡೇಸು ಅವರನ್ನು ಇದು ಬರುತ್ತೆ ನೋಡಿ, ಯಾವುದು ನಮ್ಮ ಬಿಡದಿ ಹತ್ರ ಒಂದು ಎಡಗಡೆ ಸೈಡ್ ಒಂದು ಧಾಬಾ ಇದೆ, ಅಲ್ಲಿ ಅಲ್ಲಿ ಬಿಡದಿ ಹತ್ರದ ಧಾಬಾದಲ್ಲಿ ಈ ಇದು ಏನು ಒಂದು ಎಂಥದ್ದು ತೀತರ್ ಬಿರಿಯಾನಿ ಗೊತ್ತಲ್ಲ ನಿಮ್ಗೆ, ಗೌಜ್ಲಕ್ಕಿ.
ಹ್ಞೂ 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 ಗೌಜಲಕ್ಕಿ. ಹಾಂ ಹಾಂ
ಹಾಂ, ಗೌಜ್ಲಕ್ಕಿ ಬಿರಿಯಾನಿನ ತರಿಸ್ಕೋತಾರೆ ಅಲ್ಲಿಂದ ಅಂತ ಅಂದ್ಬಿಟ್ಟು ಅಂತ ನಮಗೊಂದು ಇನ್ಫಾರ್ಮೇಷನ್ನು ಗೊತ್ತಾಗುತ್ತೆ ಅವ್ರಿಗೆ. ಇವನು ಅದು ಸ್ವಲ್ಪ ಸೊಂಟಕ್ಕೆ ಕೆಲಸ ಮಾಡ್ತದಂತೆ.
ಹಾಂ, ತುಂಬ ಇದೆಯಲ್ಲ ಸರ್ ಆ ಥರದ್ದು ಬೆಂಗಳೂರಲ್ಲಿ. ನಾ ಬೇರೆ ಕಡೆ ನೋಡಿರಲಿಲ್ಲ.
ಹಾಂ,
ಏ ತೀತರ್ ತಿನ್ಬೇಕು, ಸಖತ್ತಾಗಿರುತ್ತೆ ಈ ಥರದ ಮಾತುಗಳು.
ಇದಕ್ಕೇನೆ ಸೊಂಟಕ್ಕೆ ಎಲ್ಲ ಕಳಬಡಿ ಮಕ್ಕಳುಗಳೇ ತಿನ್ನೋದದು. ಸರಿ ಅಂದ್ಬಿಟ್ಟು ಅದು ಭಾಳ ಹುಡ್ಕಾಡ್ತಾರೆ. ಆಮೇಲೆ ಇಲ್ಲಿ ಬೆಂಗಳೂರಿನ ಅಕ್ಕಪಕ್ಕ ತೀತರ್ ಸಿಕ್ಕಾಪಟ್ಟೆ ಇದ್ದಾವೆ ಕಾಡುಗಳಲ್ಲಿ. ಕುರ್ಚಲ್ ಪ್ರದೇಶ ಇರ್ತದೆ ಕಾಡು ನೋಡಿ, ಅಲ್ಲಿ ತುಂಬ ಈ ಗೌಜ್ಲಕ್ಕಿಗಳಿರ್ತವೆ. ತುಂಬ ಟೇಸ್ಟು ಸಹ ಅವು ಬೇರೆ ಪಕ್ಷಿಗಳಿಗಿಂತ. ಆ್ಯಕ್ಚುಲಿ ಬಂದ ವೈಲ್ಡ್ ಫಾರೆಸ್ಟಿಗೆ ಬಂದ್ಬಿಡುತ್ತವು, ವೈಲ್ಡ್ ಫಾರೆಸ್ಟ್ಗೆ ಸೇರ್ಕೊಳ್ಳುತ್ತದು. ಅದು ಹಿಡಿದ್ರು ಅದನ್ನ ತಗೊಂಬಂದು ಮಾರಾಟ ಮಾಡಿದ್ರು ಕೇಸ್ ಹಾಕಿ ಜೈಲಿಗೆ ಕಳಿಸ್ಬಿಡ್ತೀವಿ.
ಓ, ಅಫೆನ್ಸ್ ಅದು.
ಹೌದು, ಅದು offence. Those are all wild animals, wild animals act ಒಳಗಡೆ ಬಂದ್ಬಿಡ್ತಾವು ಪೂರ್ತಿ. ಅದು ತಪ್ಪು ಸಹ ಅದೂ. ಆದರೂ ಕದ್ದುಗಿದ್ದು ಈ ಕಳ್ಳರುಗಳು ಅಲ್ಲಿ ಇಲ್ಲಿ ಹಿಡಿಸಿ ತಿಂದು ತಿನ್ನುವಂಥದ್ದು ಅದೆಲ್ಲ ಮಾಡಿಬಿಡ್ತಾರೆ. ಅದೇ ಅದನ್ನ ಹಿಡೀಕೆ ಒಂದು ಗ್ಯಾಂಗ್ ಇದೆ, ಅವರು ಹಿಡ್ಕೊಂಬಂದು ಕೊಡ್ತಾರೆ.
ಓಕೆ,
ಗೊತ್ತಿಲ್ಲದೆ ಇರೋ ಥರ ಎಲ್ಲ ತಮಿಳ್ನಾಡು ಕಡೆ, ನಮ್ಮ ಈ ಕಡೆ ರಾಮನಗರ, ಚನ್ನಪಟ್ಟಣ ನಮ್ಮ ಭಾಗದಲ್ಲೆಲ್ಲ, ಕನಕಪುರ ಭಾಗದಲ್ಲೆಲ್ಲ ಇದ್ದಾವೆ ಜಾಸ್ತಿ.
ಅವು ಜಾಸ್ತಿ ಯಾವ ಪ್ರದೇಶದಲ್ಲಿ ಅವು ಗೆದ್ದಲಿರ್ತದೆ ನೋಡಿ, ಮಣ್ಣು ಗೆದ್ದಲಿಗೆ ಸಂಬಂಧಪಟ್ಟಂಥ ಮಣ್ಣೇ ಸಪ್ರೇಟ್ ಇರುತ್ತೆ, ಎಲ್ಲ ಕಡೆ ಗೆದ್ದಲು ಬರಲ್ಲ.
ಕರೆಕ್ಟ್. ಹೌದು ಹೌದು.
ಹಾಂ, ಅದಕ್ಕೊಂದು ಅದಕ್ಕೊಂದಂಥ ಒಂದು ಶೈತ್ಯಾಂಶನೂ ಬೇಕಾಗುತ್ತೆ ಭೂಮಿ ಮೇಲೆ. ಅಷ್ಟೇ ಆದಂಥ ಮೇಲ್ಗಡೆ ಅದಕ್ಕೆ ಗಿಡ ಆ ಥರದ್ದು ಕೊಳೆತು ಇರಬೇಕಲ್ಲ, ಗೆದ್ದಲಿರ್ಬೇಕಾದ್ರೆ ಅಂಥ ಜಾಗಗಳಲ್ಲೇ ಇವು ಓಡಾಡ್ತವೆ.
ಓಕೆ, ತೀತರ್.
ಸಂತತಿನೂ ಅಂಥ ಕಡೆನೇ ಇರ್ತವೆ.
ಓಕೆ ಓಕೆ.
ಎಲ್ಲಿ ಗೆದ್ದಲು ಜಾಸ್ತಿ ಇರ್ತದೋ ಅಲ್ಲಿ ಭೂಮಿ ಫಲವತ್ತಾಗಿರ್ತದೆ, ಎರೆಹುಳು ಮತ್ತು ಗೆದ್ದಲು ಇರತಕ್ಕಂಥ ಇರೋ ಕಡೆ ಅಂಥ ಕಡೆ ಇವಿರ್ತವೆ. ಜಾಸ್ತಿ ಗೆದ್ದಲೆ ತಿನ್ನೋದವು ಕಾಳುಗಳು. ಹಂಗೆ ಇವರು ಅಲ್ಲೊಂದು ಇನ್ಫಾರ್ಮೇಷನ್ ಸಿಗುತ್ತೆ ನಮಗೆ. ಕೊನೆಗೆ ಅಲ್ಲಿಂದನೇ ನಾವು ಆ ಇನ್ಫಾರ್ಮೇಷನ್ನೇ ಇದು ಮಾಡಿಕೊಂಡು ಹೌದು ತೊಗೊಂಡೋಗ್ತಾರೆ ಹೇಳಿದ ಆರ್ಡ್ರ್ ಒಂದು ದಿವಸ ಆರ್ಡ್ರ್ ಮಾಡಿರೋದು ನಮ್ಗೆ ಗೊತ್ತಾಗ್ತದೆ.
ಅಂದರೆ ಅಲ್ಲಿ ಧಾಬಾನ ಸರ್ ಅದು?
ಶುಕ್ರವಾರ ದಿವಸ ಧಾಬಾದಲ್ಲಿ ಹಾಂ ತೀತರ್ ಬಿರಿಯಾನಿ ರೆಡಿ ಮಾಡಿಕೊಂಡು ಎತ್ಕೊಂಡು ಹೋಗ್ಬೇಕೆ ಬರಬೇಕು ಅಂತೇಳಿ ಅಂತೇಳಿ ಅವನು ತಗೊಂಡು ಹೋಗೋಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಓ, ತೀತರ್ ಬಿರಿಯಾನಿ ರೆಡಿ ಮಾಡಿ ನಾವು ಬರ್ತೀವಿ ಅಂತ.
ಸರಿ, ಅವನು ಬರ್ತಾನೆ, ಕಾಯ್ಕೊಂಡು ಕೂತ್ಕೊಂಡಿರ್ತೀವಿ. ಪಾಯಸ ಅಂತ ಬರ್ತಾನೆ ಅವನು. ಅವನಿಗೆ ಅಲ್ಲೇ ಹಿಡ್ದು ಅವನಿಗೆ ಪಾಯಸ ಮಾಡಿ ಅವನಿಗೆ ಸರಿಯಾಗಿ ಎತ್ತಾಕೊಂಡು ಮುಂದೆ ಎಲ್ಲಿದ್ದೀರಿ ಅಂತ ಹೇಳ್ಬಿಟ್ಟು ಅಂತೇಳಿ ಅಲ್ಲೇ ಕೊಂಬಘಟ್ಟದಿಂದ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಟ್ಟಿರ್ತಾರೆ. ಆ ಬಿಡಿ ಕಾಲೋನಿ ಅಂತ ಬರುತ್ತೆ ಅಲ್ಲಿ.
ಹ್ಞೂ ಹೌದು.
ಆ ಬಿಡಿ ಕಾಲೋನಿ ಕಡೆ ಒಂದು ಯಾವುದೋ ಇನ್ನೊಂದು ಯಾವುದೋ ಕಿತ್ತೋದು ಯಾವುದೋ ಒಂದು ಮನೆ ಯಾರೋ ಬಿಟ್ಬಿಟ್ಟು ಹೊಟ್ಟೋಗಿರ್ತಾರೆ, ಯಾರೋ ವಾಚ್ಮನ್ಗಳಿರ್ತಾರೆ. ಅದು ಇವ್ರ ಕಡೆ ಹುಡುಗರುಗಳಿಗೆ ಯಾರಿಗೋ ಗೊತ್ತಿರ್ತದೆ. ಆ ಮನೆ ಎಲ್ಲ ಇರ್ತದೆ, ಫೆಸಿಲಿಟಿ ಗಿಸಿಲಿಟಿ ಎಲ್ಲ ಚೆನ್ನಾಗಿರ್ತದೆ. ಈಗ ಕಬ್ಬಿಣದ ಮ ಕಾಟ್ಗಳು, ಆಳು ಮುಳು ಮಲಗೋಕೆ ಎಲ್ಲ ಪೂರ್ತಿ ಆ ಥರದ್ದೆಲ್ಲ ಅಲ್ಲಿ ಅವರು ಅಡ್ಡ ಮಾಡ್ಕೊಬಿಟ್ಟಿರ್ತಾರೆ ಪೂರ್ತಿ.
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಏನಾದರೂ ಮಾಡಿ ಇನ್ನೊಂದಷ್ಟು ಉಸೂಲು ಮಾಡ್ಕೊಂಡು ಹೋಗಲೇಬೇಕು ಹಾಗೆ ಹೀಗೆ ನಮ್ಮ ಮತ್ತೆ ಅವ್ನು ಲಕ್ಷ್ಮೀಶನ್ನೇ ತಕೊಂಡು ಮತ್ತೆ ಆಯಿತು ತಂದು ಕೊಡ್ತೀನಿ ಐದು ಲಕ್ಷ ರೂಪಾಯಿ ಅಂತ ಬಂದ್ಬಿಟ್ಟಿರ್ತಾನಂತೆ. ಹಾಂ, ಹೇಳ್ಬಿಟ್ಟು ಮೋಸ ಮಾಡ್ದಲ್ಲ ನನ್ನ ಮಗ ಅವನು, ನಮ್ಗೆ ಈ ಥರ ಬದ್ನಾಮ್ ಮಾಡಿ ಮತ್ತೆ ಕೇಸ್ ಕೊಟ್ಟವನಲ್ಲ ಅಂಥೇಳಿ ಆ ಸಿಟ್ಟಲ್ಲಿ ಕೂತ್ಕೊಂಡಿರ್ತಾರೆ ತೀತರ್ ಬಿರಿಯಾನಿ ತಿನ್ಕೊಂಡು. ಆಮೇಲೆ ಬಂದು ಹಿಡ್ಕೊಂಡು ಬಂದು ಎಲ್ಲರನ್ನೂ
ನೀವು ಅವನನ್ನು ಯಾರೋ ಅವ್ನ ಪಾಯಸನ ಹಿಡ್ಕೊಂಡು ಅವನು ತೋರಿಸ್ತಾನಾ?
ಪಾಯಸ ಹಿಡ್ಕೊಂಡು ಅವನಿಗೆ ಅಲ್ಲಿ ಪಾಯಸ ಮಾಡ್ದು.
ಹ್ಞೂ.
ಅಲ್ಲಿ ಪಾಯಸ ಮಾಡಿದ ತಕ್ಷಣನೇ ಇಲ್ಲಿ ಬಂದ ಅವನು ಇಲ್ಲಿ ವಡೆ ವಡೆ ಪಾಯಸ ಮಾಡೋಕೆ ಇಲ್ಲಿ ಕರ್ಕೊಬಂದು ಇಲ್ಲಿ ಸಿಕ್ಕಾಕೊಂಡ್ರೆಲ್ಲ ತಗೊಂಡು ಅಲ್ಲಿ ಅವ್ರು ನನ್ನ ಲೆಕ್ಕದಲ್ಲಿ ಹದಿನೈದು ದಿವಸ ಇಟ್ಕೊಂಡಿದ್ವೇನೋ, ಹದಿನೈದು ದಿವಸನೂ ಅವ್ರು ಯಾರು ಮೇಲೆ ಎದ್ದು ಎದ್ದು ನಾ ನನ್ನ ಲೆಕ್ಕದಲ್ಲಿ ಪೊಲೀಸ್ I think ಪ್ರಪ್ರಥಮವಾಗಿ ನಾವು ಪೊಲೀಸ್ ಕೆಲಸ ಮಾಡಿದ್ದು ಅವ್ರ ವಿರುದ್ಧವಾಗಿ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಅವ್ರಿಗೆ ಕೈಗಳು ಹಿಂಗೆ ಹಿಂಗೆ ಇಡೋಕ್ಕೆ ಆಗ್ತಿರ್ಲಿಲ್ಲ, ಕೈಗಂದರೆ ಕೆಳಕ್ಕೆ ಬಿಡೋಕ್ಕಾಗಲ್ಲ ಅವರು ಕೈಗಳು, ಕಾಲುಗಳು ನಿಲ್ಲುಕ್ಕಾಗದೇ ಇರೋ ಥರ. ಆಮೇಲೆ ದೇಹದ ಯಾವುದೇ ಒಂದು ವರ್ಕರುಳು ನೋವು, ಹ್ಞೂ ಕರುಳು ಒಳಗಡೆನೆ ಊಟ ಮಾಡಿದಾಗ ನೇಯ್ಬೇಕು, ನೋವು ಬರಬೇಕು. ಆ ಮಟ್ಟಕ್ಕೆ ಅವ್ರನ್ನ ಒಂದು ಫಿಫ್ಟೀನ್ ಡೇಸು ತಂದು ಆಮೇಲೆ ಒಂದು ಕಡೆ ಅಲ್ಲೆಲ್ಲೋ ಇಟ್ಕೊಂಡಿದ್ದು, ಆಮೇಲೆ ತಂದು ಇದಕ್ಕೆ ಜ್ಞಾನಭಾರತಿ ಪೊಲೀಸ್ ಸ್ಟೇಷನಿನ ಒಂದು ಪ್ರಿಪ್ರೇಷನ್ ಆಫ್ ಡಕಾಯ್ತಿನಲ್ಲಿ ಅರೆಸ್ಟ್ ಮಾಡಿ ಅವ್ರು ಕೊಟ್ಟು, ಅದಾದಮೇಲೆ ಈ ಕೇಸಲ್ಲೆಲ್ಲ ಅವ್ನ ಕಸ್ಟಡಿಗೆ ತಗೊಂಡು ಅವನನ್ನು ತಂದು ತೆಗೆದು ಆಮೇಲೆ ಜೈಲಿಗೆ ಬಿಸಾಕ್ದು.
ಓಕೆ.
ಫಸ್ಟು ಮೊದಲನೇ ಪ್ರಾರಂಭದಲ್ಲಿ ರಿಯಲ್ ಪೊಲೀಸಿಂಗ್ ಈ ಸೈಕಲ್ಗೆ ನಾವು ನಟ್ಟು ಬೋಲ್ಟ್ನ ಸರಿಯಾಗಿ ಜಾಮ್ ಮಾಡಿ ಅದು ಥ್ರೆಡ್ಡೇ ತೆಗಿಬಾರ್ದು, ರಾಂಗ್ ಥ್ರೆಡ್ ಹಾಕಿದ್ದೆ ಫಸ್ಟು ನಾವೇ ಅವ್ರಿಗೆ.
ಹ್ಞೂ ಹ್ಞೂ ಸರ್, ಈ ಇವನ್ ಜೊತೆಗೆ ಯಾರಿದ್ರು ಸರ್ ಆ ಟೈಮಲ್ಲಿ?
ಆವಾಗ ಅವನು ಬೇಕ್ರಿ ರಘು, ಅವನು ಜಾಂಟಿ, ಆಮೇಲೆ ಇವನು, ಆಮೇಲೆ ಅವನು ಮಂಜ, ಆಮೇಲೆ ಪ್ರಸಾದಿ, ಅವನು ಇವರೆಲ್ಲ ಒಂದಷ್ಟು ಜನ ಇದ್ದರು. ಒಂದು ಜ ತುಂಬ ಇಟ್ಕೊಳ್ಳಲ್ಲ, ಮ್ಯಾಕ್ಸಿಮಮ್ ಐದು ಜನದ ಮೇಲೆ ಯಾವತ್ತೂ ಇರಲ್ಲ ಅವನ ಜೊತೆ.
ಬಟ್ ಐದು ಜನ ಸಿಕ್ಕರು ನಿಮಗೆ?
ಎಲ್ಲ ಸಿಗ್ತಾರೆ ಫುಲ್ಲು. ಯಾರು ಆಚೆ ಹೋಗಕ್ಕೆ ಇದು ಹೊಡೆದಾಕ ಗುಣ ಹೊಡೆ ಅವತ್ತು ಆ್ಯಕ್ಚುಲಿ ಅವತ್ತು ಹೊಡೆಯೋಣ ಅಂದ್ಕೊಂಡು ಮೊದಲನೇ ಸಾರಿ ಪ್ರಪ್ರಥಮ ಅಲ್ಲ, ಏನು ಇವಾಗಲೇ ಸಿ ಸಿ ಬಿಯಲ್ಲಿ ಇನ್ನೂ ಏನೂ ಅರ್ಧಂಬರ್ಧ ಕೊಟ್ಟಿರೋದು ಅಧಿಕಾರವ, ಪೂರ್ತಿ ಕೊಟ್ಟಿದ್ರೆ ಬೇರೆ ಇರ್ತಿತ್ತು. ಆವಾಗ ಹೇಳಿದ್ ವಾಡ ತಂದು ಆವಾಗ ನಮ್ಮ ಮೇಲೆ ಸಿ ಸಿ ಬಿ ಅವ್ರಿಗೆ ಅಧಿಕಾರಿಗಳಿಗೆ, ಏ ಈ ಮಕ್ಕಳು ಪ್ರಚಂಡರು ಇದ್ದಾರಪ್ಪ ನನ್ನ ಮಕ್ಕಳು ಮಾಡ್ಕೊ ಮಾಡ್ತಿದ್ರು ಬಿಡು ಇವರೆಲ್ಲ ಕೇಳ್ತಿದ್ದೋ, ಬಟ್ ತೋರಿಸ್ತಾರೆ ಇವರು ಮಾಡ್ತಾರೆ ಅಂತ ಅವತ್ತು ಆ್ಯಕ್ಚುಲಿ ನಮ್ಮವ್ರಿಗೆಲ್ಲ ಇದಾಯ್ತು.
ಹ್ಞೂ, ನಂಬಿಕೆ ನಮ್ ಯಾರಿದ್ರಿ ಸರ್ ನಿಮ್ಮ ಟೀಮಲ್ಲಿ ಅವಾಗ ನಿಮ್ಮ ಜೊತೆ?
ಹಾಂ, ಆಮ ಆವಾಗ ನಾನು, ಆಮೇಲೆ ನಮ್ಮ ನಂಜುಂಡೇಗೌಡರು, ಆಮೇಲೆ ವಾಲಿ ಭಾಷಾ ಅಂತಿದ್ರು, ಆಮೇಲೆ ರೇವಣ್ಣ, ಆಮೇಲೆ ಇನ್ನೊಂದಷ್ಟು ಜನ ಮೂರ್ನಾಲ್ಕೈದು ಜನ, ಇನ್ನೂ ಇನ್ನೊಬ್ರು ಯಾರೋ ಒಬ್ರು ಇದ್ದರು. ಇಷ್ಟು ಆಫೀಸರ್ಗಳಿದ್ವಿ ನಾವು.
ಹ್ಞೂ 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 ಸೊ ಹಾಗೆ cycle Ravi first times police ಕೈಗೆ ಸಿಕ್ಕು ಅದು ರಿಪೇರಿ ಆಗಿದ್ದನ್ನು ನಾವು ನೋಡಿದ್ವಿ.
Cycle repair.
Cycle repair. So ಹಾಗಾಯಿತು. ಸೊ ಅಂದರೆ ಪೊಲೀಸರ ಕೈಗೆ ಆತ ಜೈಲಿಗೆ ಹೋಗಿದ್ದಾನೆ ಹೊರತು ಪೊಲೀಸರ ಕೈಗೆ ಸಿಕ್ಕಿರಲಿಲ್ಲ. ಇದೇ ಫಸ್ಟ್ ಟೈಮ್ ಪೊಲೀಸರ ಕೈಗೆ ಸಿಕ್ಕು ಸೊ ಅದು ರಿಪೇರಿ ಆಗಿದ್ದ ನಾವು ನೋಡಿದ್ವಿ. ಸೊ ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. Thank you very much sir.
Thank you.
ನೋಡ್ತಾರೆ Gaurish Akki Studio, ನೋಡ್ತಾರೆ bengaluru underworld. ನಮಸ್ಕಾರ.